ಗುಂಜ ನರಸಿಂಹಸ್ವಾಮಿ ದೇವಸ್ಥಾನವು ಭಾರತದ ಕರ್ನಾಟಕ ರಾಜ್ಯದ ಮೈಸೂರು ಜಿಲ್ಲೆಯ ತಿರುಮಕೂಡಲು ನರಸೀಪುರದಲ್ಲಿರುವ ಒಂದು ಹಿಂದೂ ದೇವಸ್ಥಾನವಾಗಿದೆ. ಈ ಪಟ್ಟಣವು ಐತಿಹಾಸಿಕವಾಗಿ ಪ್ರಮುಖವಾದ ಮೈಸೂರು ನಗರದಿಂದ ಇಪ್ಪತ್ತು ಮೈಲುಗಳಷ್ಟು ಆಗ್ನೇಯದಲ್ಲಿದೆ. ಈ ದೇವಸ್ಥಾನವು ವಿಜಯನಗರದ ಸಾಮ್ರಾಜ್ಯದ ಸುಮಾರು ಹದಿನಾರನೇ ಆಳ್ವಿಕೆಯ ಕಾಲದ್ದಾಗಿದೆ ಮತ್ತು ಪ್ರವೇಶ ದ್ವಾರದ ಮೇಲೆ ಭವ್ಯವಾದ ಗೋಪುರ ಮತ್ತು ಗರ್ಭಗುಡಿಯ ಮುಂದೆ ನಾಲ್ಕು ಕಂಬಗಳ ಮಂಟಪ ಹೊಂದಿರುವ ವಿಶಿಷ್ಟ ದ್ರಾವಿಡ ಶೈಲಿಯಲ್ಲಿ ನಿರ್ಮಿಸಲಾಗಿದೆ. ಈ ದೇವಸ್ಥಾನವು ಕಾವೇರಿ ನದಿ, ಕಬಿನಿ ನದಿ ಮತ್ತು ಗುಪ್ತಗಾಮಿನಿಯಾದ ಸ್ಫಟಿಕದ ಸಂಗಮದಲ್ಲಿದೆ ಮತ್ತು ಹಿಂದೂಗಳು ಪವಿತ್ರವೆಂದು ಪರಿಗಣಿಸುತ್ತಾರೆ. ಮುಖ್ಯದ್ವಾರದ ಮುಂಭಾಗದಲ್ಲಿ ಬೆಳೆಯುವ ಗುಂಜದಿಂದ ಈ ದೇವಸ್ಥಾನವು ತನ್ನ ಹೆಸರನ್ನು ಪಡೆದುಕೊಂಡಿದೆ. ಗುಂಜದ ತೂಕದಿಂದ ಈ ದೇವಸ್ಥಾನವು ವಾರಣಾಸಿಯಲ್ಲಿರುವ ಕಾಶಿಗಿಂತ ಹೆಚ್ಚು ಪವಿತ್ರವಾಗಿದೆ ಎಂಬುದು ಸ್ಥಳೀಯರ ಹೆಮ್ಮೆಯ ಹೇಳಿಕೆಯಾಗಿದೆ. ದೇವಾಲಯದಲ್ಲಿರುವ ಶಿಲ್ಪಗಳಲ್ಲಿ ನರಸಿಂಹಸ್ವಾಮಿ ದೇವರು ಮತ್ತು ಹಿರಣ್ಯಕಶಿಪುನ ರಾಕ್ಷಸನ ಚಿತ್ರವೂ ಇದೆ. ತಿರುಮಕೂಡಲು ನರಸೀಪುರದಲ್ಲಿರುವ ಗುಂಜಲಕ್ಷ್ಮೀ ನರಸಿಂಹ ದೇವಾಲಯವು ಕಾಶಿಧಾಮದ ಮಣಿಕರ್ಣಿಕಾ ಕ್ಷೇತ್ರಕ್ಕೆ ಸಮನಾಗಿದೆ. ಈ ದೇವಾಲಯವು ಒಂದು ಗುಲಗಂಜಿ ಕಾಶಿಗಿಂತಲೂ ಹೆಚ್ಚು ಪವಿತ್ರವಾಗಿದೆ ಎಂದು ಹೇಳಲಾಗಿದೆ. ಗುಂಜಲಕ್ಷ್ಮೀ ನರಸಿಂಹ ದೇವಸ್ಥಾನವು ಕಾವೇರಿ ನದಿಯ ದಡದಲ್ಲಿದೆ ಮತ್ತು ಕಪಿಲಾ, ಕಾವೇರಿ ಮತ್ತು ಸ್ಫಟಿಕ ಸರೋವರದ ಪವಿತ್ರ ಸಂಗಮದ ಸಮೀಪದಲ್ಲಿದೆ. ಈ ಕ್ಷೇತ್ರವನ್ನು ಮಣಿಕರ್ಣಿಕಾ ಗುಂಜಲಕ್ಷ್ಮೀ ನರಸಿಂಹ ದೇವಾಲಯ ಎಂದು ಕರೆಯಲಾಗುತ್ತದೆ. ತಿರುಮಕೂಡಲು ನರಸಿಂಹಪುರವು ವಿಜಯನಗರ ಮತ್ತು ಮೈಸೂರು ರಾಜರು ಪೋಷಿಸಿದ ಪ್ರಾಚೀನ ಯಾತ್ರಾ ಸ್ಥಳವಾಗಿದೆ. ಈ ಗ್ರಾಮದ ಹೆಸರು ತಿರು ಎಂದರೆ ಮೂರು, ಕೂಡಲು ಎಂದರೆ ಸಂಗಮ ಮತ್ತು ನರಸಿಂಹಪುರ ಎಂದರೆ ನರಸಿಂಹ ದೇವರ ಸ್ಥಳ. ಸಂಕ್ಷಿಪ್ತವಾಗಿ ಹೇಳುವುದಾದರೆ ಇದನ್ನು ಟಿ ನರಸೀಪುರ ಎಂದು ಕರೆಯಲಾಗುತ್ತದೆ. ಮಣಿಕರ್ಣಿಕಾ ತೀರ್ಥವು ಈ ಭೂಮಿಯ ಮೇಲಿನ ಮೊದಲ ಮತ್ತು ಅತ್ಯಂತ ಹಳೆಯ ತೀರ್ಥವಾಗಿದೆ. ಚಕ್ರ ಪುಷ್ಕರಣಿ ಎಂದು ಕರೆಯಲ್ಪಡುವ ಮಣಿಕರ್ಣಿಕಾವನ್ನು ಭಗವಾನ್ ನಾರಾಯಣ ಸುದರ್ಶನ ಚಕ್ರದಿಂದ ರಚಿಸಲಾಯಿತು. ಭಗವಾನ್ ನಾರಾಯಣನ ಬೆವರಿನಿಂದ ಸರೋವರವು ತುಂಬಿತು. ಭಗವಾನ್ ಶಿವನು ಈ ತೀರ್ಥವನ್ನು ನೋಡಿದಾಗ ಮೆಚ್ಚುಗೆಯಿಂದ ತಲೆ ಅಲ್ಲಾಡಿಸಿದನು ಮತ್ತು ಅವನ ಕಿವಿಯೋಲೆಗಳಲ್ಲಿ ಒಂದು ಅದರಲ್ಲಿ ಬಿದ್ದಿತು. ಹೀಗಾಗಿ ಇದು ಮಣಿಕರ್ಣಿಕಾ ಎಂದು ಪ್ರಸಿದ್ಧವಾಯಿತು. ಕಾಶಿಯಲ್ಲಿರುವ ಮತ್ತು ಈ ಭೂಮಿಯ ಮೇಲಿನ ಎಲ್ಲ ತೀರ್ಥಗಳಲ್ಲಿ ಇದು ಅತ್ಯಂತ ಪವಿತ್ರವಾಗಿದೆ. ಗಂಗಾ ನದಿಯು ಸಹ ಈ ತೀರ್ಥದ ಮಹಿಮೆಯನ್ನು ನೋಡಿ ಆಶ್ಚರ್ಯಚಕಿತಳಾಗಿ ಅದನ್ನು ನೋಡಲು ಹಿಂತಿರುಗಿದಳು. ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಭಗವಾನ್ ನಾರಾಯಣನು ಮಣಿಕರ್ಣಿಕಾದಲ್ಲಿ ಸನ್ನಿಧಿಯಲ್ಲಿದ್ದಾನೆ ಮತ್ತು ಆ ಸಮಯದಲ್ಲಿ ಸ್ನಾನ ಮಾಡುವ ಎಲ್ಲ ಭಕ್ತರನ್ನು ಮುಕ್ತಗೊಳಿಸುತ್ತಾನೆ.
ಎಂಬ ನಂಬಿಕೆ ಇದೆ. ಗುಂಜಲಕ್ಷ್ಮೀ ನರಸಿಂಹ ದೇವಾಲಯದ ಮೂಲ. ಬಹಳ ಹಿಂದೆ ಒಬ್ಬ ಬಟ್ಟೆ ಒಗೆಯುವವನು ಈ ತ್ರಿವೇಣಿ ಸಂಗಮದ ದಡದಲ್ಲಿ ಬಟ್ಟೆ ಒಗೆಯಲು ಬರುತ್ತಿದ್ದನು. ಒಮ್ಮೆ ಅವನಿಗೆ ಕನಸಿನಲ್ಲಿ ನರಸಿಂಹಸ್ವಾಮಿ ದೇವರು ಕಾಣಿಸಿಕೊಂಡು ಅವನನ್ನು ಒಂದು ಇರುವೆಯ ಗುಡ್ಡಕ್ಕೆ ಕರೆದೊಯ್ದರು. ಅಲ್ಲಿ ಅವನ ಒಂದು ವಿಗ್ರಹವಿತ್ತು. ಮರುದಿನ ಬಟ್ಟೆ ಒಗೆಯುವವನು ಇರುವೆಯ ಗುಡ್ಡಕ್ಕೆ ಹೋಗಿ ನೀರು ಸುರಿದಾಗ ಒಳಗೆ ಶ್ರೀ ಲಕ್ಷ್ಮೀ ನರಸಿಂಹನ ಸುಂದರವಾದ ವಿಗ್ರಹವನ್ನು ಕಂಡನು. ನಂತರ ಅವನು ವಿಸ್ಮಯವಾಗಿ ಈಗ ಏನು ಮಾಡುವುದು ಎಂದು ತಿಳಿದು ದೇವರಿಗೆ ಒಂದು ದೇವಸ್ಥಾನವನ್ನು ನಿರ್ಮಿಸಬೇಕಾಗಿತ್ತು. ಆದರೆ ಆ ತೊಳೆಯುವವನ ಬಳಿ ಅದನ್ನು ನಿರ್ಮಿಸಲು ಸಾಕಷ್ಟು ಹಣವಿರಲಿಲ್ಲ. ನರಸಿಂಹ ದೇವರು ಮತ್ತೆ ಅವನ ಕನಸಿನಲ್ಲಿ ಕಾಣಿಸಿಕೊಂಡು ಅವನು ಪ್ರತಿದಿನ ಬಳಸುವ ತೊಳೆಯುವ ಕಲ್ಲಿನ ಕೆಳಗೆ ಇರುವ ನಿಧಿಯನ್ನು ಹುಡುಕಲು ಸೂಚಿಸಿದನು. ಬಟ್ಟೆ ತೊಳೆಯುವವನು ಧಾವಿಸಿ ಹೋಗಿ ಅದೇ ಸ್ಥಳದಲ್ಲಿ ನಿಧಿಯನ್ನು ಕಂಡುಕೊಂಡನು. ಅಲ್ಲಿ ಬಹಳಷ್ಟು ಬಂಗಾರ, ವಜ್ರ, ವೈಡೂರ್ಯ, ಸಂಪತ್ತು ಎಲ್ಲ ಕಂಡುಕೊಂಡು ಅದರೊಂದಿಗೆ ಶ್ರೀ ಗುಂಜ ಲಕ್ಷ್ಮೀ ನರಸಿಂಹನ ಭವ್ಯವಾದ ದೇವಾಲಯವನ್ನು ನಿರ್ಮಿಸಿದನು. ಅವನ ಸೇವೆಯಿಂದ ಸಂತೋಷಗೊಂಡ ಭಗವಾನ್ ನರಸಿಂಹನು ಅವನಿಗೆ ವರವನ್ನು ನೀಡಲು ಬಯಸಿದನು. ಏನು ವರ ಬೇಕು ಎಂದು ಕೇಳಿದಾಗ ಬಟ್ಟೆ ತೊಳೆಯುವವನು ಕಾಶಿಗೆ ಹೋಗಿ ಗಂಗಾ ಸ್ನಾನ ಮಾಡಿ ತನ್ನ ಎಲ್ಲ ಪಾಪಗಳನ್ನು ನಿವಾರಿಸಲು ಬಯಸುತ್ತೇನೆ ಎಂದು ಉತ್ತರಿಸಿದನು. ನಂತರ ಮೋಕ್ಷಕ್ಕೆ ಅರ್ಹನಾಗುತ್ತೇನೆ ಎಂದು ಕೇಳಿದನು. ಕಾಶಿಗೆ ಭೇಟಿ ನೀಡುವ ಅಗತ್ಯವಿಲ್ಲ ಮತ್ತು ಈ ಕ್ಷೇತ್ರವು ಕಾಶಿಗಿಂತ ಹೆಚ್ಚು ಪವಿತ್ರವಾಗಿದೆ ಎಂದು ಲಕ್ಷ ಲಕ್ಷ್ಮೀ ನರಸಿಂಹಸ್ವಾಮಿ ದೇವರು ಬಟ್ಟೆ ತೊಳೆಯುವವನಿಗೆ ತಿಳಿಸಿದರು. ಅವರು ಅಳತೆ ಮಾಪಕವನ್ನು ತೆಗೆದುಕೊಂಡು ಎರಡು ಕ್ಷೇತ್ರಗಳನ್ನು ಹೋಲಿಸಿದರು. ಈ ಎರಡು ಕ್ಷೇತ್ರವು ಒಂದು ಗುಲಗಂಜಿಗೆ ಸಮಾನಾದ ತೂಕದಿಂದ ಭಾರವಾಯಿತು ಈ ಟಿ ನರಸೀಪುರದ ಗುಂಜಲಕ್ಷ್ಮೀ ನರಸಿಂಹಸ್ವಾಮಿ. ಈ ಸಂಗತಿಯನ್ನು ಸಾಬೀತುಪಡಿಸಲು ಇಂದಿಗೂ ದೇವರು ಲಕ್ಷ್ಮೀ ನರಸಿಂಹನು ತನ್ನ ಕೈಯಲ್ಲಿ ಗುಲಗಂಜಿಯನ್ನು ಹಿಡಿದಿದ್ದಾನೆ. ನಂತರ ದೇವರು ಟಿ ನರಸೀಪುರ ಮತ್ತು ಕಾಶಿಯ ನಡುವಿನ ಹೋಲಿಕೆಯನ್ನು ತೋರಿಸಿದನು. ಕಾಶಿಯ ಬಳಿ ಗಂಗಾ, ಯಮುನೆ ಮತ್ತು ಸರಸ್ವತಿಯ ಸಂಗಮವಿದೆ. ಇಲ್ಲಿ ಕಾವೇರಿ, ಕಪಿಲಾ ಮತ್ತು ಗುಪ್ತಗಾಮಿನಿಯಾದ ಸ್ಫಟಿಕ ಸರೋವರದ ಸಂಗಮವಿದೆ. ಕಾಶಿಯಲ್ಲಿ ವಟವೃಕ್ಷದ ದರ್ಶನವನ್ನು ಪಡೆಯಬಹುದು. ಇಲ್ಲಿ ಬ್ರಹ್ಮ, ಅಶ್ವತ್ಥ ವೃಕ್ಷದ ದರ್ಶನವನ್ನು ಪಡೆಯಬಹುದು. ಕಾಶಿಯಲ್ಲಿ ಶಿವನನ್ನು ವಿಶ್ವೇಶ್ವರ ಎಂದು ಪೂಜಿಸಲಾಗುತ್ತದೆ ಮತ್ತು ಇಲ್ಲಿ ಅಗಸ್ತ್ಯೇಶ್ವರ ಎಂದು ಪೂಜಿಸಲಾಗುತ್ತದೆ. ಕಾಶಿಯಲ್ಲಿ ವಿಷ್ಣು ಬಿಂದು ಮಾಧವನಾಗಿ ಪ್ರತ್ಯಕ್ಷನಾಗಿದ್ದಾನೆ. ಇಲ್ಲಿ ಅವನು ಲಕ್ಷ್ಮೀ ನರಸಿಂಹನಾಗಿ ಪ್ರತ್ಯಕ್ಷನಾಗಿದ್ದಾನೆ. ಎಲ್ಲರೂ ತಮ್ಮನ್ನು ಶುದ್ಧೀಗೊಳಿಸಿಕೊಳ್ಳಲು ಗಂಗೆಯಲ್ಲಿ ಪವಿತ್ರ ಸ್ನಾನ ಮಾಡಲು ಕಾಶಿಗೆ ಹೋಗುತ್ತಾರೆ. ಆದರೆ ಗಂಗೆ ಇಲ್ಲಿಗೆ ಬಂದನ್ನು ತನ್ನನ್ನು ಶುದ್ಧೀಕರಿಸಿಕೊಳ್ಳಲು ಕಾವೇರಿಯಲ್ಲಿ ಒಂದು ತಿಂಗಳು ವಾಸಿಸುತ್ತಾಳೆ. ಆದ್ದರಿಂದ ಈ ಸ್ಥಳವು ಕಾಶಿಗಿಂತ ಶ್ರೇಷ್ಠವಾಗಿದೆ ಎಂದು ಲಕ್ಷ್ಮೀ ನರಸಿಂಹಸ್ವಾಮಿ ದೇವರು ಆ ಬಟ್ಟೆ ಒಗೆಯುವವನಿಗೆ ಹೇಳುತ್ತಾರೆ.
ಇದನ್ನು ಕೇಳಿದ ಬಟ್ಟೆ ಒಗೆಯುವವನು ತುಂಬ ಖುಷಿ ಪಡುತ್ತಾ ಕಾಶಿಯಲ್ಲೇ ಸ್ನಾನ ಮಾಡಿದಷ್ಟು ಆನಂದವನ್ನು ಅನುಭವಿಸುತ್ತಾನೆ. ಗುಂಜ ಲಕ್ಷ್ಮೀ ನರಸಿಂಹ ದೇವಸ್ಥಾನದಲ್ಲಿ ನರಸಿಂಹಸ್ವಾಮಿ ದೇವರು ಕುಳಿತ ಭಂಗಿಯಲ್ಲಿದ್ದಾರೆ. ಅವರು ಮಹಾಲಕ್ಷ್ಮೀ ದೇವಿಯನ್ನು ತಮ್ಮ ಎಡತೊಡೆಯ ಮೇಲೆ ಇಟ್ಟುಕೊಂಡು ಕುಳಿತಿದ್ದಾರೆ. ಅವರ ಒಂದು ಕೈಯಲ್ಲಿ ಗುಲಗಂಜಿ ಹಿಡಿದಿದ್ದಾರೆ. ಈ ಕ್ಷೇತ್ರವು ಕಾಶಿಯಲ್ಲಿರುವ ಮಣಿಕರ್ಣಿಕಾ ಕ್ಷೇತ್ರಕ್ಕಿಂತ ಪವಿತ್ರವಾಗಿದೆ ಎಂದು ಸೂಚಿಸುವ ಮಣಿ ಈ ಗುಲಗಂಜಿಯಾಗಿದೆ. ನಾಲ್ಕು ಯುಗಗಳಿಂದ ಶ್ರೀ ಗುಂಜ ಲಕ್ಷ್ಮೀ ನರಸಿಂಹ ಈ ಸ್ಥಳದಲ್ಲಿ ಇದ್ದಾನೆ ಎಂಬ ನಂಬಿಕೆ ಇದೆ. ಸತ್ಯಯುಗದಲ್ಲಿ ಪರಬ್ರಹ್ಮನು ಶ್ರೀ ಲಕ್ಷ್ಮೀ ನರಸಿಂಹ ಸ್ವಾಮಿಯನ್ನು ಪೂಜಿಸುತ್ತಿದ್ದನು. ತ್ರೇತಾಯುಗದಲ್ಲಿ ಮಾರ್ಕಂಡೇಯ ಋಷಿಗಳು ಶ್ರೀ ಲಕ್ಷ್ಮೀ ನರಸಿಂಹ ಸ್ವಾಮಿಯನ್ನು ಪೂಜಿಸುತ್ತಿದ್ದರು. ದ್ವಾಪರಯುಗದಲ್ಲಿ ಜಯ ಮತ್ತು ವಿಜಯರು ಶ್ರೀ ಲಕ್ಷ್ಮೀ ನರಸಿಂಹ ಸ್ವಾಮಿಯನ್ನು ಪೂಜಿಸುತ್ತಿದ್ದರು ಮತ್ತು ಕಲಿಯುಗದಲ್ಲಿ ಮಾನವರು ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿಯನ್ನು ಪೂಜಿಸುತ್ತಲೇ ಇದ್ದಾರೆ. ಭಗವಾನ್ ನರಸಿಂಹನು ಮೂಲತಃ ಭೃಗುಮುನಿಗೆ ಕಾಣಿಸಿಕೊಂಡನೆಂದು ಹೇಳಲಾಗುತ್ತದೆ. ಶ್ರೀ ಗುಂಜಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯವು ರಾಮಾಯಣ, ಮಹಾಭಾರತ ಮತ್ತು ಪುರಾಣಗಳ ಕಥೆಗಳು ಹಾಗೂ ನವಗ್ರಹಗಳ ಶಿಲ್ಪಗಳು ಕಲ್ಲಿನಲ್ಲಿ ಸುಂದರವಾಗಿ ಕೆತ್ತಲ್ಪಟ್ಟಿವೆ. ದೇವಾಲಯದ ವಾಸ್ತುಶಿಲ್ಪವು ದ್ರಾವಿಡ ಶೈಲಿಯಲ್ಲಿದ್ದು, ಮುಖ್ಯ ಪ್ರವೇಶದ ಮೇಲೆ ಭವ್ಯ ಗೋಪುರ ಮತ್ತು ಗರ್ಭಗುಡಿಯ ಮುಂದೆ ನಾಲ್ಕು ಕಂಬಗಳ ಮಂಟಪವನ್ನು ಹೊಂದಿದೆ. ಪ್ರತಿ ವರ್ಷ ಕಾರ್ತೀಕ ಮಾಸದಲ್ಲಿ ಕಾರ್ತೀಕ ಸೋಮವಾರದಂದು ಲಕ್ಷಾಂತರ ದೀಪಗಳನ್ನು ಹಚ್ಚುವ ದೀಪೋತ್ಸವ ಹಾಗೂ ತೆಪ್ಪೋತ್ಸವವನ್ನು ಇಲ್ಲಿ ಅದ್ಧೂರಿಯಾಗಿ ಆಚರಿಸಲಾಗುತ್ತದೆ. ಈ ಸಂದರ್ಭದಲ್ಲಿ ಕಾವೇರಿ ಮತ್ತು ಕಪಿಲಾ ಮತ್ತು ಸ್ಫಟಿಕಾ ನದಿಗಳ ಸಂಗಮದಲ್ಲಿ ವಿಶೇಷ ಆರತಿ ನಡೆಯುತ್ತದೆ ಮತ್ತು ಇಲ್ಲಿ ನಾಲ್ಕು ವರ್ಷಗಳಿಗೊಮ್ಮೆ ಕುಂಭಮೇಳವೂ ನಡೆಯುತ್ತದೆ. ಗುಂಜ ನರಸಿಂಹಸ್ವಾಮಿ ದೇವಸ್ಥಾನವು ತನ್ನ ಐತಿಹಾಸಿಕ ಮಹತ್ವ, ಶಿಲ್ಪಕಲೆ ಮತ್ತು ಧಾರ್ಮಿಕ ಆಚರಣೆಗಳಿಗೆ ಹೆಸರುವಾಸಿಯಾಗಿದೆ.